Welcome to Sri Vinayaka Computers. ಸ್ನೇಹಿತರೆ, ಈ ದಿನ ನಾನು ನಿಮಗೆ ಒಂದೇ ವೆಬ್ಸೈಟಲ್ಲಿ ನಮಗೆ ಎವ್ರಿಡೇ ಯೂಸ್ ಆಗುವಂತಹ ಕೆಲವೊಂದು ಅಪ್ಲಿಕೇಶನ್ಸ್ನ ಡೈರೆಕ್ಟಾಗಿ ನಾವು ಯಾವ ರೀತಿ ಇನ್ಸ್ಟಾಲ್ ಮಾಡೋದನ್ನೋದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಆ ವೆಬ್ಸೈಟ್ ಹೆಸರು ನೈನ್ ಏಟ್ ಡಾಟ್ ಕಾಮ್. ಈ ನೈನ್ ಏಟ್ ಡಾಟ್ ಕಾಮ್ ಅಂದರೆ ಏನು, ಏನೆಲ್ಲ ಯೂಸ್ಫುಲ್ ಇದೆ ಅನ್ನೋದನ್ನು ನೋಡೋಣ. Install or update multiple apps at once, the easiest fastest way to update or install software. ನಂತರ ಇದರಲ್ಲಿ ನೈನ್ ಏಟ್ ಜೊತೆಗೆ ನೈನ್ ಏಟ್ ಪ್ರೋ ಅಂತ ಇದೆ, ಅದು ಏನು ಅಂತ ನೆಕ್ಸ್ಟ್ ನೋಡೋಣ. ಓಕೆ, ನಾನೀಗ nine eight dot com open ಮಾಡಿದ್ದೀನಿ. ಇಲ್ಲಿ ನೈನ್ ಏಟ್ ಲೋಗೋ ಮತ್ತು ಆ ಸಿಂಬಲ್ನ ನೀವು ಅಬ್ಸರ್ವ್ ಮಾಡ್ಬೋದು. Install and updates all your program at once. Okay, ಏನೆಲ್ಲ ಆ್ಯಪ್ಸ್ ಇದೆ, ಇದರಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಫಸ್ಟ್ ಒನ್ ಇಲ್ಲಿ pick the apps you want. ಇಲ್ಲಿ ಸುಮಾರು ಆ್ಯಪ್ಸ್ ಇದೆ. ವೆಬ್ ಬ್ರೌಸರ್ಸ್ ಆಗ್ಬೋದು, Google Chrome, Opera, Firefox, Edge, Brave, ಈ ಥರ ಬೇರೆ ಬೇರೆ ಸುಮಾರು ಆ್ಯಪ್ಸ್ ಇದೆ. ನಿಮಗೆ ಯಾವುದು ಅವಶ್ಯಕತೆ ಇದೆ ಅದನ್ನು ಟಿಕ್ ಮಾರ್ಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಮೆಸೇಜಿಂಗಲ್ಲಿ ನಿಮಗೆ ಝೂಮ್ ಇದೆ, ಸ್ಕೈಪಿ ಇದೆ, ಅದೇ ಥರನೇ ಈ ಕಡೆ ಮೀಡಿಯಾದಲ್ಲಿ ವಿ ಎಲ್ ಸಿ ಇದೆ, ವಿನ್ಯಾಪ್ ಇದೆ, ಅಡಾಸಿಟಿ ಇದೆ, ಗಾಮ್ ಇದೆ. ಈ ಥರ ಬೇರೆ ಬೇರೆ ಸುಮಾರು ಆ್ಯಪ್ಸ್ಗಳನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ. ರನ್ ಟೈಮ್ಸ್ ಬಂದರೆ ನಿಮಗೆ ಜಾವಾ ಇದೆ, ನಂತರ dot net four point eight point one ಇದೆ. ಇಮೇಜಿಂಗಲ್ಲಿ ನಿಮಗೆ ಯೂಸ್ ಆಗುವಂತಹ ಆ್ಯಪ್ಸ್ಗಳು like IrfanView, Paint dot net, ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅವಶ್ಯಕತೆ ಇರುವಂಥದ್ದು. Document, Firefox reader, Libre Office, Open Office. ಅದೇ ರೀತಿ ಫೈಲ್ ಶೇರಿಂಗ್ ಬಂದರೆ ನಿಮಗೆ ಇ ಬಿಟೋರೆಂಟ್, ಅದೇ ರೀತಿ ಅದರ್ಸಲ್ಲಿ ಗೂಗಲ್ ಅರ್ತ್, ಎವರ್ ನೋಟ್, ಯುಟಿಲಿಟೀಸ್ ಬಂದರೆ ಟೀಮ್ ವೀವರ್ ಇದೆ, ಕ್ಲೀನರ್ ಇದೆ, ರೇವಾ ಇದೆ, ಟೆರಾಕಾಪಿ ಇದೆ. ಓಕೆ, ಅದೇ ರೀತಿ ಡೆವಲಪರ್ ಟೂಲ್ಸಲ್ಲಿ ಬಂದರೆ ನಿಮಗೆ ಪೈಥಾನ್ ಇದೆ, ಫೈಲ್ಸಿಲ್ಲ ಇದೆ, ನೋಟ್ ಪ್ಯಾಡ್ ಪ್ಲಸ್ ಪ್ಲಸ್ ಇದೆ. ಲೈಕ್ ಕಂಪ್ರೆಷನಲ್ಲಿ ರಿಲೇಟೆಡ್ ಬಂದರೆ ನೀವು ಜಿಪ್ ಇದೆಲ್ಲ ಅಬ್ಸರ್ವ್ ಮಾಡ್ಬೋದು. ಆನ್ಲೈನ್ ಸ್ಟೋರೇಜ್ ರಿಲೇಟೆಡ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅನ್ನೋಂಗಿದ್ರೆ Google Drive for desktop select ಮಾಡ್ಬೋದು. ಸೆಕ್ಯೂರಿಟಿ ರಿಲೇಟೆಡ್ ಕೆಲವೊಂದು ಫ್ರೀ ಆ್ಯಂಟಿವೈರಸ್ ಇದೆ. ಇದೆಲ್ಲ ಕಂಪ್ಲೀಟ್ ಎವ್ರಿಥಿಂಗ್ ಫ್ರೀ ರಿಲೇಟೆಡ್ ಇದೆ. ನಿಮಗೆ ಯಾವುದು ಅವಶ್ಯಕತೆ ಇದೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಕೆಂಡ್ ಥಿಂಗ್ ಏನು, download and run your custom install or updated. ಅಂದರೆ ನೀವಿಲ್ಲಿ ಸೆಲೆಕ್ಟ್ ಆಗಿರತಕ್ಕಂತಹ ಅಪ್ಲಿಕೇಶನ್ಸ್ ಯಾವುದೇ ಸೆಲೆಕ್ಟ್ ಮಾಡಿದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ಆಗುತ್ತೆ. ನಾನೀಗ ಮೇಯ್ನ್ ಕೆಲವೊಂದು ಮಾತ್ರ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಗೂಗಲ್ ಡ್ರೈವ್ ಡೆಸ್ಕ್ಟಾಪ್ ಮತ್ತು ಈ ಕಡೆ ಲಾಸ್ಟಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಕ್ಯೂ ಬಿಟ್ಟೋರೆಂಟ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಗೆಟ್ your nine eight ನಾನೀಗ ಕ್ಲಿಕ್ ಮಾಡಿದ ತಕ್ಷಣ ಈ ಲಾಸ್ಟ್ ಕಾರ್ನರಲ್ಲಿ ಅಬ್ಸರ್ವ್ ಮಾಡಿದ್ರು ನಿಮಗೆ ಡೌನ್ಲೋಡ್ಸ್ ಆಗ್ತಾಯಿದೆ. ಡೌನ್ಲೋಡ್ ಆಗೋಯ್ತು. ಆ ಡೌನ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ರನ್ ಅಂತ ಕೇಳುತ್ತೆ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ನಾವು ಸೆಲೆಕ್ಟ್ ಮಾಡಿದಂಥ ಚೂಸ್ ಆ್ಯಪ್ಸ್ನ ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಡೌನ್ಲೋಡಿಂಗ್, ಈಗ ಕ್ಯೂ ಬಿಟ್ಟೋರೆಂಟ್ ಡೌನ್ಲೋಡ್ ಆಗ್ತಾ ಇದೆ. ಏನೆಲ್ಲ ಸ್ಟೆಪ್ಸ್ ಸ್ಟೇಟಸಲ್ಲಿ ಬರುತ್ತೆ ಅಬ್ಸರ್ವ್ ಮಾಡೋಣ. ಅದೇ ರೀತಿ ನಾನು next one Google Drive for desktop ಇದೆ. ಓಕೆ, ಹೈಡ್ ಮಾಡ್ಬೋದು, ಶೋ ರಿಲೇಟೆಡ್ ಎಲ್ಲ ನೀವು ಸ್ಟೇಟಸ್ ಏನಾಗಿದೆ ಅಂತ ಅಬ್ಸರ್ವ್ ಮಾಡೋದು. ಇನ್ಸ್ಟಾಲಿಂಗ್ ಅಂತ ತೋರಿಸ್ತಾ ಇದೆ. Depend on your internet speed ಇದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸ್ಟೇಟಸಲ್ಲಿ ಓಕೆ ಬಂದಿದೆ. ಸಪೋಸ್ ನಿಮಗೆ ಇನ್ ಬಿಟ್ವೀನಲ್ಲಿ ಯಾವುದಾದ್ರೂ ಆ್ಯಪ್ಸ್ನ ಕ್ಯಾನ್ಸಲ್ ಮಾಡಬೇಕು ಅಂದರೆ ಡೈರೆಕ್ಟ್ ಕ್ಯಾನ್ಸಲ್ ಅಂತ ಕೊಡಿ. ಕ್ಯಾನ್ಸಲ್ ಆಗಿದ ತಕ್ಷಣ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದು ಎಷ್ಟು ಸ್ಟೆಪ್ ಪ್ರೊಸೆಸ್ ಆಗಿರುತ್ತೋ ಗೊತ್ತಿರಲ್ಲ. ಇನ್ ಕೇಸ್ ನೈಂಟಿ ಈ ಥರ ಇದ್ದಾಗ ನೀವು ಕ್ಯಾನ್ಸಲ್ ಮಾಡಿದಾಗ ಏನಾಗುತ್ತೆ, ಕಂಪ್ಲೀಟ್ ಅದು ಇನ್ಸ್ಟಾಲೇಷನ್ ಆಗುತ್ತೆ. ಈಗ ಮೇ ಬಿ ಇದು ಇನ್ಸ್ಟಾಲೇಷನ್ ಫಿನಿಶ್ ಆಗುತ್ತೆ, ಇನ್ಸ್ಟಾಲಿಂಗ್ ಆಯಿತು. ಈಗ ಸ್ಟೇಟಸಲ್ಲಿ ನಿಮಗೆ ಓಕೆ ಅಂತ ಬರುತ್ತೆ. ನೆಕ್ಸ್ಟ್ ನಾನು ಬೇಡದೇ ಇರೋ ಕೆಲವೊಂದು ಆ್ಯಪ್ಸ್ನ ಬ್ಯಾಕ್ ಸೈಡಲ್ಲಿ ಲಾಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಕೆಲವೊಂದು ಸಲ ಕ್ಯಾನ್ಸಲ್ ಕೊಟ್ಟಾಗ ಕಂಪ್ಲೀಟ್ ಬಿಫೋರ್ ಪ್ರೊಸೆಸಿಂಗ್ ನಾನು ಕ್ಯಾನ್ಸಲ್ ಮಾಡಿರೋದು ನಿಮಗೆ ತೋರಿಸ್ಕೊಡ್ತೀನಿ. Okay, done. ಈಗ ಕಂಪ್ಲೀಟ್ ಆಗಿದೆ. ನಾನು ಕ್ಲೋಸ್ ಕೊಡ್ತಾ ಇದ್ದೀನಿ. ಇದು ಮಿನಿಮೈಸ್ ಮಾಡಿದ್ರೆ ನಿಮಗೆ ಆವಾಗಲೇ ಹೇಳ್ದಂಗೆ ನೋಡಿ, ನಾನು ಕ್ಯಾನ್ಸಲ್ ಮಾಡಿದ್ದೀನಿ ಕೆಲವೊಂದು ಬಿಫೋರ್ ಸೆಲೆಕ್ಟ್ ಮಾಡಿದ ಆ್ಯಪ್ಸ್ನ ಇನ್ಸ್ಟಾಲೇಷನ್ ರಿಲೇಟೆಡ್ ಬೇಡ ಅಂತ ಹೇಳಿದ್ದಕ್ಕೆ ನಾನು ಕೆಲ ಬೇಡದೇ ಇರೋದ್ರಿಂದ ಕ್ಯಾನ್ಸಲ್ ಮಾಡಿದ್ದೀನಿ. ಈಗ ಇಲ್ಲಿ ಅಬ್ಸರ್ವ್ ಮಾಡೋದು, ಗೂಗಲ್ ಡೆಸ್ ಡ್ರೈವ್ ಬಂದಿದೆ ಡೆಸ್ಕ್ಟಾಪ್ನಲ್ಲಿ, ಅದೇ ರೀತಿ ಕ್ಯೂ ಬಿಟೋರೆಂಟ್ ಬಂದಿದೆ, Google Sheets, Google Docs, Google Slides, ಇದೆಲ್ಲ ಗೂಗಲ್ ಡ್ರೈವ್ ಡೆಸ್ಕ್ಟಾಪ್ ಮೇಲೆ ಹಾಕೊಳೋದ್ರಿಂದ ಇದೆಲ್ಲ ನಿಮಗೆ ಡೆಸ್ಕ್ಟಾಪಲ್ಲಿ ಶಾರ್ಟ್ಕಟಾಗಿ ಬರುತ್ತೆ. Manage all your P Cs with nine eight pro. Okay, ನಾನು ನಿಮಗೆ ಆವಾಗಲೇ ಹೇಳಿದ ಪ್ರಕಾರ nine eight pro nine eight pro is nothing but pro license, ಅಂದರೆ ನಿಮಗೆ ಲೈಸೆನ್ಸ್ಡ್ ಬೇಸ್ಡ್ ಸರ್ವೀಸಸ್ ಇರುತ್ತೆ. ಒನ್ ಟೈಮ್ ನೀವು ಪರ್ಚೇಸ್ ಮಾಡಿದ್ರೆ ಅಪ್ ಅಪ್ಡೇಟ್ಸ್ ಎವ್ರಿಥಿಂಗ್ ಎಲ್ಲ ಆಟೋಮೆಟಿಕ್ಕಾಗಿ ನೀವು ಸೆಲೆಕ್ಟ್ ಮಾಡ್ಬೋದು. ಇದರಲ್ಲಿ ಕೆಲವೊಂದು ಪ್ರೈಸಸ್ ಎಲ್ಲ ಡೌನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ number of machines, suppose one machine, two machines ಈ ಥರ ಫಿಫ್ಟಿ ಮಷಿನ್ಸ್, ಹಂಡ್ರೆಡ್ ಮಷಿನ್ಸ್ಗೆ ಇವರು ಪ್ರೈಸಸ್ನ ಕೊಟ್ಟಿದ್ದಾರೆ. ಅವಶ್ಯಕತೆ ಇರುವಂಥವ್ರು ನೀವು ಇದನ್ನು ನೋಡಿ ಪರ್ಚೇಸ್ ಮಾಡ್ಬೋದು. Thanks for watching. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.